Hi hello friends, welcome back to my channel Aruna H L ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು cold coffee ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಕೋಲ್ಡ್ ಕಾಫಿಗೆ ಮೊದಲು ಏನ್ ಬೇಕಪ್ಪ ಅಂತಂದ್ರೆ ಇನ್ಸ್ಟೆಂಟ್ ಬ್ರೂ ಕಾಫಿ ಪುಡಿ ಬೇಕು, ಮತ್ತೆ ಐಸ್ ಟ್ಯೂಬ್ ಬೇಕು, ನಂತರ ಹಾಲ್ ಬೇಕು, ನಂತರ ಐಸ್ ಕ್ರೀಮ್ ಬೇಕು, ನಂತರ ಶುಗರ್ ಬೇಕು. ಓಕೆ, ಇವಾಗ ಕೋಲ್ಡ್ ಕಾಫಿನ ಯಾವ ತರ ಅಂತ ಮಾಡೋದು ಹೇಳ್ಕೊಡ್ತೀನಿ. ನನ್ ಮೊದಲು ಕಾಫಿ ಪೌಡ್ರನ್ನ ಈ ತರ ಇದರಲ್ಲಿ ಹಾಕೋಬೇಕು.
ಫ್ರೆಂಡ್ಸ್, ಇದು ಕ್ರೀಮ್ ಸ್ಟ್ರಕ್ಚರ್ ಬರಬೇಕು. ಹಾಗಾಗಿ ಕಾಫಿ ಪುಡಿನ ಎರಡು ಕ ಪಾಕಿಟ್ ಇರುತ್ತಲ್ವ, ಅದನ್ನು ಪಾಕಿಟ್ಟು ಒಡೆದು ಒಂದು ಬಟ್ಲಲ್ಲೇ ಹಾಕ್ಕೋಬೇಕು. ನಂದು ಮಿಕ್ಸಿ ಜಾರ್ ಸಣ್ಣದಿತ್ತಂದರೆ ಅದ್ರಾಗೆ ಮಾಡ್ತಿದ್ದೆ. ಮಿಕ್ಸಿ ಜಾರ್ ಸಣ್ಣದಿಲ್ಲ, ಹಾಗಾಗಿ ಕೆಟ್ಟೋಗಿದೆ. ಅದಕ್ಕೋಸ್ಕರ ಇದು ಇದರಲ್ಲಿ ಮಾಡ್ತಾಯಿದ್ದೀನಿ. ಓಕೆ, ಇದಕ್ಕೆ ಒಂದು ನಾಲ್ಕು ಚಮಚದಷ್ಟು ಸಕ್ಕರೆ ಹಾಕಬೇಕು. ಎರಡು ಕಪ್ಪು ನಾನು ಟೀ ಮಾಡ್ತಾ ಇರೋದು ಇವತ್ತು, cold coffee ಮಾಡ್ತಾ ಇರೋದು. ಇದು ಬೇಸಿಗೆ ಟೈಮ್ನಲ್ಲಂತೂ ತುಂಬ ಖುಷಿ ಕೊಡುತ್ತೆ. ಮಕ್ಕಳಿಗೆಲ್ಲ ರಜೆ ಬಿಟ್ಟಿರ್ತದಲ್ಲ, ಇಲ್ಲ ಹೊರಗಿನ ಟೈಪ್ ಮಾಡಿಕೊಟ್ರೆ ಫುಲ್ ಖುಷಿ ಪಡ್ತಾರೆ. ಇವಾಗ ನಾನು ಐಸ್ ಐಸ್ ಟ್ಯೂಬು, ನಾಲ್ಕು ಚಮಚ ಸಕ್ಕರೆ, ಎರಡು ಪಾಕೆಟ್ ಕಾಫಿ ಪುಡಿನ ಹಾಕಿ ಈ ಥರ ಟರ್ನ್ ಮಾಡ್ತಾಯಿದ್ದೀನಿ. ಅದೆಲ್ಲ ನೀರಿಂದ ಸ್ಟ ಐಸ್ ಎಲ್ಲ ಕರಗಿ ಫುಲ್ಲು ಸ್ಟ್ರಕ್ಚರ್ ಬರಬೇಕು. ಸ್ವಲ್ಪ ನಿಮ್ಮ ಮನೆಗೆ ಐಸ್ ಟ್ಯೂಬ್ ಇರಲಿಲ್ಲಪ್ಪ ಅಂತಂದರೆ ತಣ್ಣನೆ ನೀರಾದರೂ ಹಾಕ್ಕೊಬೋದು, ಇಲ್ಲ ಸ್ವಲ್ಪ ಒಂದು ಚಮಚದಷ್ಟು ನೀರು ಹಾಕಿ ಅದನ್ನು ಹಂಗೆ ಟರ್ನ್ ಮಾಡ್ತಾನೇ ಇರಿ, ಟರ್ನ್ ಮಾಡ್ತಾನೇ ಇರಿ. ಟರ್ನ್ ಮಾಡಿದಾಗೆ ಅದು ಕ್ರೀಮಿ ಸ್ಟ್ರಕ್ಚರ್ ಬರುತ್ತೆ. ಅವಾಗ ತು ಕಾಫಿ ಇದಾಗುತ್ತೆ. ಆ ಕಾಫಿ ಮೇಕರ್ ಇರುತ್ತೆ ಐಸ್ ಐಸ್ ಇದರಲ್ಲಿ ಕೆಫೆಯಲ್ಲಿ ಮಾಡೋದಕ್ಕೆ, ಅಲ್ಲೇ ಅಂದರೆ ಚೆನ್ನಾಗಿ ಕಾಣಿಸುತ್ತೆ. ನಾವು ಮನೆಯಲ್ಲೇ ಮಾಡೋದಂದರೆ ಈ ಥರ ಯಾವಾಗಲೂ ಈ ಥರ ಶೇಕ್ ಮಾಡ್ತಾನೇ ಇರಬೇಕು. ಅದು ಫುಲ್ ಕಲರ್ ಚೇಂಜ್ ಆಗಬೇಕು, ಕಾಫಿ ಪುಡಿ ಹೋಗಿ ಕ್ರೀಮಿ ಸ್ಟ್ರಕ್ಚರ್ ಬೇಕು, ಈ ಥರ ಬರಬೇಕು. ನೀವು ಆ ಥರ ಬಟ್ಲಲ್ಲಿ ಮಾಡೋಕ್ಕಾಗಲಿಲ್ಲಪ್ಪ ಅಂದ್ರೆ ಒಂದು ಪ್ಲೇಟಲ್ಲಿ ಕಾಫಿ ಪುಡಿ ಮತ್ತು ಸಕ್ಕರೆನೂ ಸ್ವಲ್ಪ ಐಸ್ ಹಾಕ್ಕೊಂಡು ಈ ಥರ ಇದರಿಂದ ಹಾಕಿದರೂ ಸಹಿತ ಬರುತ್ತಾ. ಓಕೆ, ಈ ಥರ ಶೇಕ್ ಮಾಡ್ಬೇಕು ಅದನ್ನು ಸ್ಟ್ರಕ್ಚರ್ ಬರ್ಬೇಕಂತಂದರೆ ಅದು ಕ್ರೀಮಿ ವೈಟ್ ಸ್ಟ್ರಕ್ಚರ್ ಬರುತ್ತಾ. ಆವಾಗ ಕಾಫಿ ತುಂಬ ಟೇಸ್ಟ್ ಆಗುತ್ತೆ. ಇವಾಗ ನಾವು ಹಾಫು ಒಂದು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮೇಲೆ ಹಾಕೊಳಕ್ಕೆ ತಿಕ್ಕೋಬೇಕು, ತೆಗೆದು ಸೈಡ್ ಇಟ್ಕೋಬೇಕು. ಇವಾಗ ಒಂದು ಬಟ್ಲಲ್ಲಿ ಇವಾಗ ನಾನು ಇವಾಗ ಇದು ಮಾಡ್ತಾ ಇದ್ದೀನಲ್ಲ ನೋಡಿ, ಈ ಥರ ಶ ಎಷ್ಟು ಗಟ್ಟಿಯಾಗಿದೆ. ಬರೀ ನಾನು ಕಾಫಿ ಪುಡಿ ಮತ್ತು ಇದನ್ನ ಹಾಕಿರೋದಲ್ವ, ಗಟ್ಟಿಯಾಗಿದೆ ಅದು. ಇವಾಗ ಇದಕ್ಕೆ ತಣ್ಣನ್ನೇ ಹಾಲು ಇಟ್ಟಿರಬೇಕು. ಫ್ರಿಜ್ಜಲ್ಲೇ ಹಾಲು ತಂದಿದ್ದೆ ನಾನು, ನಂದಿನಿ ಹಾಲು, ನಂದಿನಿ ಪಾಕೆಟ್ ಹಾಲು. ಗಟ್ಟಿ ಹಾಲಿದ್ದರೆ ತುಂಬ ಟೇಸ್ಟ್ ಆಗುತ್ತೆ ನಮ್ಗೆ. ಇವಾಗ ಎರಡು ಕಪ್ ಹಾಲು ಬೇಕಾಗುತ್ತೆ ನೋಡಿ. ಅದು ಕಪ್ಪ ಸ್ಟ್ರಕ್ಚರ್ ಎಲ್ಲ ಚೆನ್ನಾಗಾಗಿದೆ, ಕಾಫಿ ಕಾಫಿ ಪುಡಿ ಸ್ಟ್ರಕ್ಚರು. ಇವಾಗ ನಾನು ಎರಡು ಲೋಟ ಹಾಲು ಹಾಕ್ತಾ ಇದ್ದೀನಿ. ನಾನು ಎರಡು ಕಪ್ ಕಾಫಿ ಮಾಡ್ತಾ ಇರೋದು.
ನಿಮ್ಮ ಕೈ ಎಷ್ಟು ಬೇಕಪ್ಪ ಅಂತಂದ್ರೆ ಇದ್ರಷ್ಟು ಡಬ್ಬಲ್ ಅಷ್ಟು ಮಾಡ್ಕೋಬೋದು. ಕಾಫಿ ಪುಡಿ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು. ಇವಾಗ ನಾನು ಕಪ್ ಐಸ್ ಐಸ್ ತಂದಿದ್ದೆ. ನಿಮಗೆ ಯಾವ ಥರ ಫ್ಲೇವರ್ ಅನಿಸುತ್ತೋ ಆ ಥರ ಐಸ್ ತೊಗೊಂಬರ್ಬೇಕು. ನಾನು ಎರಡು ಲೋಟ ಕಾಫಿಗೆ ಎರಡು ಕಪ್ ಐಸ್ ಕ್ರೀಮ್ ತೊಗೊಂಬಂದಿದ್ದೀನಿ. ಇದು ಮಿಕ್ಸಿ ಜಾರಲ್ಲಿ ಹಾಕಿ ಮಾಡಿದ್ರೂ ಚೆನ್ನಾಗಾಗುತ್ತೆ. ಹೀಗೆ ನಾವು ಕೈಯಲ್ಲಿ ಮಾಡ್ತೀವಪ್ಪ ಅಂದ್ರೂ ಟೇಸ್ಟ್ ಆಗುತ್ತೆ. ಇವಾಗ ನೋಡಿ, ಈಗ ನಾನು ಎರಡು ಕಪ್ ಐಸ್ ಕ್ರೀಮನ್ನು ಹಾಕಿದೆ. ಅದು ನಾನು ಹಂಗೆ ಶಾಪಿಂದ ತರೋದ್ರೊಳಗೆ ಮೆಲ್ಟ್ ಆಗಿಬಿಟ್ಟಿತ್ತು ಎಲ್ಲ. ಹಾಗಾಗಿ ಸ್ವಲ್ಪ ಅದಕ್ಕೆ ಪ್ಲಾಸ್ಟಿಕ್ಕಿಗೆಲ್ಲ ಹತ್ಬಿಟ್ಟಿತ್ತು. ಹಾಗಾಗಿ ಅದೆಲ್ಲ ಮತ್ತೆ ತೆಗೆದೆ. ಅದರಿಂದ ತೆಗೆದು ಇವಾಗ ಫುಲ್ಲು ಟರ್ನ್ ಮಾಡಬೇಕು ಅದನ್ನು. ನಾವೆಷ್ಟು ಚೆನ್ನಾಗಿ ಟರ್ನ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಪೇಸ್ಟ್ ಬರುತ್ತೆ, ಇದು ಸ್ಟ್ರಕ್ಚರ್ ಚೆನ್ನಾಗಿ ಬರುತ್ತೆ, cold coffee ಸ್ಟ್ರಕ್ಚರು. ಇದನ್ನು ಮಿಕ್ಸಿಯಲ್ಲಿ ಹಾಕಿದ್ರಂತೂ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಮತ್ತೆ ಇನ್ನೂ ಸ್ವಲ್ಪ ಕಾಫಿದು ಬೇಕಪ್ಪ ಅಂತಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೇಕು. ಕಲರ್ ನೋಡಿಕೊಂಡು ಒಂದು ನಾಲ್ಕು ಚಮಚದಷ್ಟು ಹೊರಗೆ ಎತ್ತಿಡಬೇಕು, ಅದನ್ನು ಮೇಲೆ ಹಾಕೋದಕ್ಕೆ. ಇವಾಗ ಎರಡು ಕಪ್ಪು ಕಾಫಿ ತೊಗೊಂಡಿದ್ದೀನಿ. ತೊಗೊಂಡು ಇವಾಗ ಶೇಕ್ ಹಾಕ್ತಾಯಿದ್ದೀನಿ. ಅದರಲ್ಲಿ ನಮ್ಗೆ ಯಾವ ಥರ ಕಪ್ಪಲ್ಲಿ ಬೇಕು ಆ ಕಪ್ಪಲ್ಲೇ ಹಾಕ್ಕೊಂಡು ಮೇಲೆ ಆ ಸ್ಟ್ರಕ್ಚರ್ನ ಹಾಕಬೇಕು. ಆವಾಗ cold coffee ರೆಡಿ ಆಗುತ್ತೆ. ಇವಾಗಂತೂ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಅದು ಸ್ವಲ್ಪ ತಿಟ್ಟು ನಾನು ತ ಇದು ಮಾಡೋದ್ರೊಳಗೆ ಮತ್ತೆ ನೀರು ಆಗಿಬಿಟ್ಟಿತ್ತು. ಮತ್ತು ಹುಡುಗರೆಲ್ಲ ಕೇಳ್ತಾರಂತ ನಾನು ಮತ್ತೆ ಅರ್ಜೆಂಟ್ನಾಗ ಟರ್ನ್ ಮಾಡೋಕೆ ಹೋಗಲಿಲ್ಲ. ಟರ್ನ್ ಮಾಡಿಕೊಂಡು ಹಾಕ್ಕೊಳ್ಳಿ.
ನಂದಿದು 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 ನಂದಿದು.
ಇವಾಗ ನಾನು ಮತ್ತು ನನ್ನ ಮಗಳು ಬಂದಳು, ಮತ್ತು ಅದ್ರಾಗೆ ಶೇರ್ ಮಾಡಿದೆ. ನಾನು ನನ್ನ ಮಗ ಮಾಡ್ತಾಯಿದ್ವಿ ಐಸ್ನ.
ತೋರಿಸಿದೆ.
ಮತ್ತು ನನ್ನ ಮಗಳು ಬಂದಕ್ಕೆ ಅದ್ರಾಗೆ ಶೇರ್ ಮಾಡಿದ್ವಿ. ಮತ್ತು ಮ ನಮ್ಮ ಮನೆಯವರು ಬಂದರು, ಮತ್ತು ಅವ್ರಿಗೂ ಶೇರ್ ಮಾಡಿದ್ವಿ. <laughs> ಶೇರ್ ಮಾಡಿ ಸಾಯಂಕಾಲ ಕೋಲ್ಡ್ ಕಾಫಿನ ಕುಡಿದ್ವಿ.
ಫ್ಲಾಶ್ ಬರವಲ್ತು, ಸಾರಿ. ಆಹಾ, ಮುಖ ಎದ್ದೊಳಿದಿದ್ದೆ ಫ್ಲಾಶ್.
ಭಾಳ ಟೇಸ್ಟ್ ಆಗಿತ್ತು. ಎಲ್ಲರಿಗೂ ಭಾರಿ ಖುಷಿಪಟ್ಟರು ಹುಡುಗರು ಸಹಿತ. ಎಲ್ಲ ಮನೆಗೆ ಈ ಥರ ಹೊರಗಡೆ ತೊಗೊಂಡ್ವಿ ಅಂದರೆ ಒನ್ ಫಿಫ್ಟಿಗೆ ಒಂದು ಕಪ್ ಬರುತ್ತೆ cold coffee.
ಚಾ ಕುಡಿ.
ಮ ನಾವು ಮನೆಯಲ್ಲೇ ಈ ಥರ ಮಾಡ್ಕೊಂಡು ಕುಡೋ ಹುಡುಗರಿಗೂ ಖುಷಿ ಆಗ್ತಾರೆ. ನೋಡಿ, ಇವಾಗ ನಮ್ಮ ಮನೆಯವರು ಬಂದರು, ಅವ್ರಿಗೂ ಶೇರ್ ಮಾಡಿದ್ವಿ. ಎರಡು ಕಪ್ ಕಾಫಿಯಲ್ಲಿ ನಾಲ್ಕು ಕಪ್ ಕಾಫಿ ಕುಡಿದ್ವಿ. ಮತ್ತು ನಂತರ ನಂದು ಕೋಲ್ಡ್ ಕಾಫಿನ ಇಷ್ಟ ಆಯ್ತು ಅಂದ್ಕೊತೀನಿ ನಿಮಗೆ. ಮಾಡಿರೋ ರೀತಿ ನೀವು ಮನೆಯಲ್ಲಿ ಟ್ರೈ ಮಾಡಿ ಒಂದ್ಸರಿ. ನಿಮ್ಗೆ ಏನಾದರೂ ಇಷ್ಟ ಆಯ್ತಪ್ಪ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು
ಅಕ್ಕನ ತಂಗ್ಯಾರ ಚಾ ಮಸ್ತ್ ಐತಿ,
ಹ್ಞೂ
ನಾನ್ ಮಾಡಿದ cold coffee ಸೂಪರ್.
ಹೋಗ್ ಕುಡಿದ್ ಬರ್ರಿ.
ನಾ ಮಾಡಿದ್ ನನಗ.
ನನ್ನ ಹೆಂಡತಿ, ನನ್ನ ಮಕ್ಕಳು ಮಾಡಿದ ಸೂಪರ್, ಇದು ಸ್ಪೆಷಲ್.
ಫ್ರೆಂಡ್ಸ್, ಹಾಗೆ ನಮ್ಮ ಪ ನಮ್ಮೂರಿನ ಪಕ್ಕದಲ್ಲಿ ಒಂದು ದೇವಸ್ಥಾನದಲ್ಲಿ ಪ್ರವಚನ ನಡೀತಾ ಇತ್ತು. ಪ್ರವಚನ ಅಂದರೆ ನನಗೂ ತುಂಬ ಇಷ್ಟ. ರಾತ್ರಿ ಜಾಗರಣೆ ಮಾಡೋದು, ಪ್ರವಚನ ಕೇಳೋದಂದ್ರೆ ತುಂಬ ಇಷ್ಟ ಇತ್ತು. ಎಲ್ಲರೂ ಸೇರಿದ್ರು, ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿದ್ರು. ಹಾಗಾಗಿ ನಾನು ಹೋಗಿದ್ದೆ ಪ್ರವಚನ ಕೇಳೋಣ ಅಂತ. ಪ್ರವಚನನೂ ತುಂಬ ಚೆನ್ನಾಗಿತ್ತು. ನೀವು ಸ್ವಲ್ಪ ಕೇಳಿಸ್ಕೊಳ್ಳಿ ಅಂತ ಮತ್ತೆ ವಿಡಿಯೋ ಮಾಡಿದೆ. ಬನ್ನಿ ಕೇಳಿಸ್ಕೊಳ್ಳೋಣ.
ವ್ಯರ್ಥ ಆಗ್ತದ ಪುಣ್ಯ.
ಪರಮಾತ್ಮ ಕೊಟ್ಟಿರ್ತಕ್ಕಂಥ ಈ ಜೀವನ ಎಷ್ಟೊಂದು ಶ್ರೇಷ್ಠಪ್ಪ ಅಂತಂದ್ರ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಒಳಗ ಇದಕ್ಕೆ ಒಂದು ಅದ್- ಅದ್ಭುತವಾಗಿರುವಂತ ಒಂದು ಶಕ್ತಿ, ತಿಳುವಳಿಕೆ, ಜ್ಞಾನ ಕೊಟ್ಟಾರ ಪುಣ್ಯಾತ್ಮರೇ. ಕಾಲ ಹ್ಯಾಗ ನಡೆದದಪ್ಪ ಅಂತಂದ್ರ ನಾನು ಹೇಳಿದೆ, ಕಾಲ ಮೇಲೆ ಕೈಯನ್ನೂರಿ ಕೋಲು ಹಿಡಿಯದ ಮುನ್ನ. ಲಗ್ನ ಮಾಡ್ಕೊಂಡ್ವಿ, ಮಕ್ಕಳು ಹಡಿದ್ವಿ, ಅಲ್ಲಿವರೆಗೆ ನಮ್ಗ ಪರಮಾತ್ಮರ ಶಿವನಾಮ ಸ್ಮರಣೆ ಅಂತಕ್ಕಂಥದ್ದಿಲ್ಲ. ಒಬ್ಬವ ಬೆರಕಿದ್ನಂತೆ ಊರಾಗ. ಬೆರಕಿ ಹೆಂಗಿದ್ನಪ್ಪ ಅಂತಂದ್ರ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ರಾಜಕಾರಣ ಮಾಡಿದ, ಸಿಕ್ಕಾಪಟ್ಟಿ ದುಡ್ಡು ಗಳಿಸಿದ, ದೇವನಂತ ಮನಿ ಹಚ್ಚಿದ. ಆದ್ರ ಬ್ರಹ್ಮ ಹಣೆ ಬರ ಕಡಿಮೆ ಬರ್ದನಂತ ಅವನು. ಬಾಳ ಬೆರಕಿದ್ದ. ಬ್ರಹ್ಮ ಹಣೆ ಬರ ಕಡಿಮೆ ಬರ್ದದ್ದ, ಆಯುಷ್ಯ ಮುಗಿತವನು. ಆಯುಷ್ಯ ಮುಗಿತಂತ ಹೇಳಿ ಯಮದೇವರ ಹಕ್ಕುಪತ್ರ ತಗೊಂಡು ಬಂದ. ಹಕ್ಕುಪತ್ರ ಅಂದ್ರೆ ಗೊತ್ತಾಕತ್ತಲ್ರಿ ನಿಮಗ? ಪಾಪ ಪುಣ್ಯದ ಲೆಕ್ಕ, ಆಯುಷ್ಯದ ಖಾತೆ ತಗೊಂಡು ಯಮದೇವ್ ಬಂದ. ಸೀದಾ ಇವನ್ ಮನೆಗೆ ಬಂದ. ಸುಮಾರು ಮೂವತ್ತಾರು ಮೂವತ್ತೆಂಟು ವರ್ಷದ ಪ್ರಾಯದ ಯುವಕ, ಇನ್ನ ಲಗ್ನ ಮಾಡ್ಕೊಂಡಿದ್ದಿಲ್ಲ.
ಅಲ್ಲಿ ನನಗೆ ಒದ್ದಿ ನಾನು, ಮತ್ತೆ ನೀ ಪಾದ ಒತ್ತಿಯಲ್ಲ, ನಿನಗೆ ಸಿಟ್ಟು ಅನ್ನೋದಿಲ್ಲ ನಂದ್ಲಂತ. ಇಲ್ಲತ್ತೆ, ಹಂಗೇನಿಲ್ಲ, ನೀವು ಹಿರಿಯರದಿರಿ, ಜಾಡ್ಸಿ ಒದ್ದಿರಿ, ಕಾಲ್ಗೆ ಚಳಕಂತ ಏನಂತ ಹೇಳಿ ನಿಮ್ ಪಾದ ಒತ್ತಕತ್ತೀನಿ ಅಂದ್ರಂತ. ಅತ್ಯರಾದಾರ ಯಾರಾದ್ರಿ ಇಲ್ಲಿ?
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ cold coffee ಮಾಡಿರೋ ರೀತಿ ಮತ್ತು ಪ್ರವಚನ ತೋರಿಸಿರೋ ರೀತಿ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.